ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ನಿಮ್ಮ ಆಶೀರ್ವಾದ ನೂತನ ಕನ್ನಡ ಸಾಹಿತ್ಯ ಪರಿಷತ್ನ ಮುದ್ದೇಬಿಹಾಳ ಘಟಕದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಕಾಮರಾಜ್ ಬಿರಾದರ ಅಣ್ಣಾಜಿಯವರಿಗೆ ಈಗ ಪ್ರೀತಿಯ ಸನ್ಮಾನ ಜರುಗ್ತಾ ಇದೆ. ಧನ್ಯವಾದಗಳು. ಶ್ರೀಮತಿ ಕಾಶಿಬಾಯಿ ಎಸ್ ರಾಂಪುರ್ ಅಧ್ಯಕ್ಷರು ಕದಳಿ ವೇದಿಕೆ ಮುದ್ದೇಬಿಹಾಳ ತಾಯಿಯವರಿಗೂ ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತಾ ಅವರಿಗೆ ಸುಪ್ರಿಯಾ ದಫೇದಾರ್ ಅವರು ಬಂದು ಸನ್ಮಾನಿಸಿ ಗೌರವಿಸಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಬೇಕಂತೇಳಿ ಅಕ್ಕವರೆಲ್ಲ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಧನ್ಯವಾದಗಳನ್ನ ಅರ್ಪಿಸುತ್ತಾ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ ಅಂದಾಗ ಸ್ಥಳಾವಕಾಶವನ್ನ ಕೇಳಿದಾಗ ಈ ಕಾಲೇಜಿನ ಪ್ರಾಚಾರ್ಯರು ಬನ್ರಿ, ನಾನು ನಿಮ್ಮ ಜೊತೆ ಇದ್ದೇನೆ, ನಿಮ್ಮ ಕಾಲೇಜು ಮಾಡ್ರಿ ಅಂತ ಹೇಳಿ ಸ್ಥಳಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀ ಎಸ್ ಎಸ್ ಅಂಗಡಿ ಸರ್, ಪ್ರಾಚಾರ್ಯರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುದ್ದೇಬಿಹಾಳ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಅವರಿಗೆ ರವಿ ದಂಡೇನವರು ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾರೆ. ಶ್ರೀ ಯೂಸುಫ್ ನೇವಾರ್ ಜಿಲ್ಲಾಧ್ಯಕ್ಷರು ಕಾನಿಪ ಧ್ವನಿ ವಿಜಯಪುರ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಅನಿಲ್ ಹಡಪದ್ ಅವರು ಬಂದು ಸನ್ಮಾನಿಸಬೇಕು. ಇಲ್ಲ ರವಿ ರಾಜು ಮ್ಯಾಗೇರಿ ಅವರು. ಧನ್ಯವಾದಗಳು ಅರ್ಪಿಸುತ್ತಾ ಶ್ರೀ ಯೂಸುಫ್ ನೇವಾರ್ ಓಕೆ, ಧನ್ಯವಾದಗಳು. ಶ್ರೀ ವಿನಾಯಕ್ ಸೊಂಡೂರು ಪ್ರಧಾನ ಕಾರ್ಯದರ್ಶಿಗಳು ಕಾನಿಪ ಧ್ವನಿ ವಿಜಯಪುರ ಇವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಇವರಿಗೆ ರಾಜಶೇಖರ್ ಮ್ಯಾಗೇರಿ ಅವರು ಬಂದು ಸನ್ಮಾನಿಸಬೇಕಂತ ಹೇಳ್ಕೊತಾರೆ. ವಿನಾಯಕ್ ಸೊಂಡೂರು ಅವರು. ಶ್ರೀ ವಿನಾಯಕ್ ಸೊಂಡೂರು ಪ್ರಧಾನ ಕಾರ್ಯದರ್ಶಿಗಳು ಕಾನಿಪ ಧ್ವನಿ ವಿಜಯಪುರ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಅವರಿಗೆ ನಮ್ಮ ಪದಾಧಿಕಾರಿಯಾಗಿರ್ತಕ್ಕಂಥ ರಾಜಶೇಖರ್ ಮ್ಯಾಗೇರಿ ಹಾಗೂ ರವಿ ಇನ್ನಿತರ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಬೇಕಂತ ಕೇಳ್ಕೊತಾರೆ.
ಶ್ರೀಧರದ ಹಿರಿಯ ಪತ್ರಕರ್ತರು ಶ್ರೀ GT Ghorpade, ಹಿರಿಯ ಪತ್ರಕರ್ತರು ತಾಳಿಕೋಟಿ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಅವರಿಗೆ ಹನುಮಂತ್ ಕಲ್ಯಾಣಿ ಅವರು ಬಂದು ಸ್ವಾಗತವನ್ನು ಮಾಡಿಕೊಂಡು, ಹನುಮಂತ್ ಕಲ್ಯಾಣಿ ಬರ್ರಿ, ಯಾರು ಬರ್ರಿ, ರಾಜು, ಹನುಮಂತಣ್ಣ, ರವಿ ಉಸುರು ಅಲ್ಲಿ ಬರ್ರಿ. ಹಿರಿಯ ಪತ್ರಕರ್ತರು ತಾಳಿಕೋಟಿ ಭಾಗ ಶ್ರೀ GT Ghorpade sir ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಧನ್ಯವಾದಗಳು ಅರ್ಪಿಸುತ್ತಾ ಶ್ರೀಯುತರಾದ ಸಂಜಯ್ ತಿಪ್ಪಾರೆಡ್ಡಿಯವರು, PSI ಸಾಹೇಬರು, ಮುದ್ದೇಬಿಹಾಳ ಪೊಲೀಸ್ ಠಾಣೆ ಅವರು ಕೂಡ ಪ್ರೀತಿಯಿಂದ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಬಯಸುತ್ತಾ ಅವರಿಗೆ ರಾಜಶೇಖರ್ ನಗೇರಿ, ರವಿ, ಹನುಮಂತಣ್ಣ ಎಲ್ಲ ಪದಾಧಿಕಾರಿಗಳು ಬಂದು ಅವರಿಗೆ ಸನ್ಮಾನಿಸಿ ಗೌರವಿಸಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಬೇಕಂತ ಹೇಳಿ ಅವರನ್ನ ವಿನಂತಿಯನ್ನು ಮಾಡ್ಕೊತಾ ಇದ್ದಾರೆ. ಶ್ರೀಯುತರಾದ ಸಂಜಯ್ ತಿಪ್ಪಾರೆಡ್ಡಿಯವರು, PSI ಸಾಹೇಬರು, ಮುದ್ದೇಬಿಹಾಳ ಪೊಲೀಸ್ ಠಾಣೆ ಅವರು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಧನ್ಯವಾದಗಳು. ಶ್ರೀ ಉಮೇಶ್ ಕಡಿ, ಗೃಹರಕ್ಷಕ ದಳದ ಘಟಕಾಧಿಕಾರಿಗಳು ಮುದ್ದೇಬಿಹಾಳ ಅವರು ಕೂಡ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತ ಬಯಸುತ್ತಾ ಅವರಿಗೆ ನಮ್ಮ ಪದಾಧಿಕಾರಿಗಳು ಗುಲಾಂ ದಫೇದಾರ್, ರಾಜಶೇಖರ್, ರವಿ, ಹನುಮಂತನ, ಬಸವರಾಜ್, ಬಸಲಿಂಗಪ್ಪ ಹೂಗ ಸನ್ಮಾನಿಸಿ ಗೌರವಿಸಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸಬೇಕಂತ ಕೇಳ್ಕೊತಾ ಇದ್ದಾರೆ. ಓಕೆ, ಧನ್ಯವಾದಗಳನ್ನ ಅರ್ಪಿಸುತ್ತಾ ಅದರೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರು ವಿಭಾಗೀಯ ಸೇವಾ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥದ್ದು ಶ್ರೀ ಬುರಾಣ್ ಸಾಬ್ ರುದ್ರವಾಡಿ, ಪರಿವೀಕ್ಷಕರು ವಾಣಿಜ್ಯ ತೆರಿಗೆ ಇಲಾಖೆ ಮುದ್ದೇಬಿಹಾಳ, ಅದಕ್ಕೆ ಶ್ರೀ ಹಾಜಿ ಸಾಬ್ ಎಂ ರುದ್ರವಾಡಿ, ಪರಿವೀಕ್ಷಕರು ವಾಣಿಜ್ಯ ತೆರಿಗೆ ಇಲಾಖೆ ಬಾಗಲಕೋಟ್, ಶ್ರೀ ಸಂತೋಷ್ ರಾಠೋಡ್, TV5 ವಾಹಿನಿ ನಿರೂಪಕರು ಬೆಂಗಳೂರು, ಇವರನ್ನ ಪ್ರೀತಿಯಿಂದ ಸ್ವಾಗತ ಬಯಸ್ತೇವೆ. ಅದರೊಂದಿಗೆ ಸಾಮಾಜಿಕ ಒಂದು ಇದರೊಳಗೆ ತೆಗೆದುಕೊಂಡಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ವಿಶೇಷ ಅಲ್ಲಿಗೆ ನಮ್ಮ ಮುದ್ದೇಬಿಹಾಳದಲ್ಲಿ ವೀರಶೈವ ಲಿಂಗಾಯತ ರುದ್ರಭೂಮಿ ಇರ್ಬೋದು, ಇಸ್ಲಾಂ ಧರ್ಮದ ರುದ್ರಭೂಮಿ ಇರ್ಬೋದು, ಅಲ್ಲಿ ಕುದಿ ತೋರ್ತಕ್ಕಂಥದ್ದು, ಅಲ್ಲೆಲ್ಲ ಸೇವಾ ಕಾರ್ಯವನ್ನು ಮಾಡ್ತಕ್ಕಂಥವ್ರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನ ನಮ್ಮ ಒಂದು ಪತ್ರಕರ್ತರು ಹಮ್ಮಿಕೊಂಡಿದ್ದಾರೆ. ಶಿವು ಚಲವಾದಿ ಅವರು, ಹನುಮಂತ ರಂಗಪ್ಪ ಹರಿಜನ್, ಬಸಪ್ಪ ಫಕೀರಪ್ಪ ಹರಿಜನ್, ಇಸ್ಮಾಯಿಲ್ ಮಕಂದಾರ್, ಮೃತ್ಯುಂಜನ್ ಬಾಗ್ವಾನ್, ಈ ಎಲ್ಲ ಮಹಿಳೆಯರಿಗೆ ಇಲ್ಲಿ ವೇದಿಕೆ ಮೇಲೆ ಆಮೇಲೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನ ಇರ್ತದೆ. ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಬಳಗದ ಮಿತ್ರರನ್ನ, ಎಲ್ಲ ಸ್ನೇಹಿತರನ್ನ, ಅಕ್ಕ ತಂಗಿಯರನ್ನ, ಗುರಿಯರನ್ನ ತಮ್ಮೆಲ್ಲರೂ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತ ಬಯಸುತ್ತಾ ನನ್ನ ಒಂದು ಸ್ವಾಗತ ಭಾಷಣಕ್ಕೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಹೃದಯಸ್ಪರ್ಶಿಯಾದಂತಹ ಸ್ವಾಗತ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತಹ ಶ್ರೀ ಶ್ರೀಶೈಲ್ ಹೆಬ್ಬಾಳ್ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ದಯವಿಟ್ಟು ಎಲ್ಲರೂ ಕೂಡ ಶಾಂತರಾಗಬೇಕು. ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಈಗ ಸಸಿಗೆ ನೀರೇರುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಂತ ಗೌರವಾನ್ವಿತರಾಗಿರುವಂತಹ ಶ್ರೀ ಪ್ರಭುಗೌಡ ದೇಸಾಯಿ ಸಾಹೇಬರಲ್ಲಿ ವೇದಿಕೆ ಮೇಲಿರುವಂತಹ ಪರಮ ಪೂಜ್ಯರು ನಾನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಸಸಿಗೆ ನೀರೇರುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಂತ ಎಲ್ಲ ಪರಮ ಪೂಜ್ಯರು ಹಾಗೂ ಎಲ್ಲ ಅತಿಥಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಶಂಕರ್ ಹೆಬ್ಬಾಳ್ ಸರ್ ಹಾಗೂ ಗುಲಾಂ ದಫೇದಾರ್ ಸರ್ ಅವರು, ಅವರಿಬ್ಬರು ಇದ್ದಾರಂದ್ರೆ ಏನೋ ಒಂದು ವಿಶೇಷತೆ ಇರುತ್ತೆ, ಒಂದು ವೈಶಿಷ್ಟ್ಯತೆಯಿಂದ ಕೂಡಿರ್ತದೆ. ಅಂತ ವೈಶಿಷ್ಟ್ಯತೆಯಿಂದಂತಹ ಕೂಡಿರುವಂತಹ ಕಾರ್ಯಕ್ರಮ ಇವತ್ತ ನಮ್ಮ ಶಂಕರ್ ಹೆಬ್ಬಾಳ್ ಸರ್ ಹಾಗೂ ದಫೇದಾರ್ ಸರ್ ಅವರು ಮಾಡಿದ್ದಾರೆ. ಹಾಗೆ ಅದರೊಟ್ಟಿಗೆ ಅವರೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಬಹಳಷ್ಟು ದಿನಗಳಿಂದ ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲ ಅತಿಥಿ ಮೋದರ ಹಾಗೂ ಪರಮಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಇವತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರೆರಡು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎರಡು ಕಣ್ಣುಗಳು, ಹಾಗೆ ಜೋಡೆತ್ತುಗಳು ಅಂತ ಬಿರುದು ಕೂಡ ಕೊಟ್ಟಿದ್ದೀವಿ. ಆ ಜೋಡೆತ್ತು ಒಂದು ಎತ್ತು ಇಲ್ಲಿಕಂದ್ರೆ ಆ ಗಡೆ ಮುಂದೆ ಸಾಗೋದಿಲ್ಲ. ಎರಡು ಎತ್ತುಗಳು ಬಹಳ ಪ್ರಮುಖವಾದಂತಹ ಪಾತ್ರವನ್ನ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ವಹಿಸಿಕೊಂಡವೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎರಡು ಜೋಡೆತ್ತಂದ್ರೆ ಶಂಕರ್ ಹೆಬ್ಬಾಳ್ ಸರ್ ಹಾಗೂ ಗುಲಾಂ ದಫೇದಾರ್ ಸರ್ ಬಹಳ ಹೆಮ್ಮೆಯಿಂದ ಇಷ್ಟಪಡ್ತಾ ಇದ್ದಾರೆ. ಸಸಿಗೆ ನೀರೇರುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರುವಂತಹ ಗೌರವಾನ್ವಿತರಾಗಿರುವಂತಹ ಪ್ರಭುಗೌಡ ದೇಸಾಯಿ ಸಾಹೇಬರ ಆದಿಯಾಗಿ ಪರಮ ಪೂಜ್ಯರು ಹಾಗೂ ಎಲ್ಲ ಅತಿಥಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ಎರಡು ಮಾತುಗಳು ಶಂಕರ್ ಹೆಬ್ಬಾಳ್ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ಮುದ್ದೇಬಿಹಾಳ ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ ವತಿಯಿಂದ ವಿಶೇಷವಾಗಿ ಬೆಳಗ್ಗೆ ನಾವು 9 ಗಂಟೆಗೆ ಆರೋಗ್ಯ ಉಚಿತ ತಪಾಸಣಾ ಶಿಬಿರವನ್ನು ಹೋಮ್ ಗಾರ್ಡ್ಸ್ ಅವರಿಗೆ ಹಮ್ಮಿಕೊಂಡಿದ್ವಿ. ಎರಡನೇ ಮುಂದುವರೆದ ಭಾಗವಾಗಿ ಈ ತಾಲೂಕು ಮಟ್ಟದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಯದ ಒಂದು ಅಭಾವ, ಯಾಕಂದ್ರೆ ಮುಂದೆ ಪೂಜ್ಯರು ಮೈಸೂರಿಗೆ ತೆರಳಬೇಕಾಗಿರುವುದರಿಂದ ಪೂಜ್ಯರ ಅತಿಥಿ ಎಲ್ಲ ಗಣ್ಯರನ್ನು ಒಂದೇ ಬಾರಿಗೆ ಸ್ವಾಗತಿಸುವ ಮತ್ತು ಅವರಿಗೆ ವಂದನೆ ತಿಳಿಸುತ್ತಾ, SSLC ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ, ಸಾಮಾಜಿಕ ಸೇವಾಕರ್ತರಿಗೆ ಸನ್ಮಾನ ಸಮಾರಂಭ ಹಾಗೂ ಗೃಹ ರಕ್ಷಕರ ಸಿಬ್ಬಂದಿಗೆ ECG ಹಾಗೂ RBS ಉಚಿತ ತಪಾಸಣಾ ಶಿಬಿರವನ್ನು ಈ ಪತ್ರಿಕಾ ದಿನಾಚರಣೆ ನಿಮಿತ್ತ ನಾವು ಹಮ್ಮಿಕೊಂಡಿದ್ದೀವಿ. ಪ್ರಾಸ್ತಾವಿಕ ಅಂತೇಳಿ ಏನು ವಿಶೇಷ ಇಲ್ಲ. ಸಮಾಜದಲ್ಲಿರುವಂಥ ಒಂದು ಗುರುತಿಸದೇ ಇರುವಂಥ ವರ್ಗಗಳಿಗೆ ನಾವು ಕರೆದು ಗೌರವಿಸಬೇಕು ಅನ್ನುವಂಥ ಉದ್ದೇಶ ನಮ್ಮದು. ಆ ಉದ್ದೇಶಕ್ಕಾಗಿಯೇ ಗೃಹ ರಕ್ಷಕ ದಳದವ್ರನ್ನ ಯಾಕೆ ಅವರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಬಾರ್ದು ಅಂತ ಯೋಚನೆ ಮಾಡಿ ಅದನ್ನು ಫಕೀರೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನ ವೈದ್ಯರಾದಂಥ ಡಾಕ್ಟರ್ CK Shivamath ಅವರಿಗೆ ಹೇಳಿದಾಗ ಅವರು ಮನಸ್ಪೂರ್ವಕವಾಗಿ ಒಪ್ಪಿಕೊಂಡು ಇವತ್ತು ಬೆಳಗ್ಗೆ ಸುಮಾರು ಒಂದು 25ರಿಂದ 30 ಜನಕ್ಕೆ ಉಚಿತವಾಗಿ ECG ಮತ್ತು RBS.